ನೋಡಿ, ಇವತ್ತು ಹೊಸೂರ ಹತ್ರ ನಮ್ಮನೆ ಎಡಹಳ್ಳಿ ಅಂತ, ಹೊಸೂರ ಹತ್ರ ಮತ್ಕೆರೆ ಪಕ್ಕ ಎಡಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಎರಡೆರಡಲ್ಲನ್ಕರ ಇದಕ್ಕೆ ಕೊಂಬು ಮಾಡಬೇಕು ಅಂದ್ಬಿಟ್ಟು ಇದನ್ನು ನೀಟಾಗಿ ಫಸ್ಟು ವರ್ಕೋಬೇಕು. ವರ್ಕೊಂಡು ಆಮೇಲೆ ಯಾವ ಥರ ಅಂತ ಹೇಳ್ತೀನಿ, ಹಾಗೆ ಬನ್ನಿ. ಅದೇ ಟೈಮ್ಗೆ ಲಾಳ ಕಟ್ಟೋಕ್ಕೂ ಕೂಡ ಬಂದಿದ್ದಾರೆ, ಲಾಳ ಕಟ್ತವ್ರೆ ನೋಡಿ. ಇದಕ್ಕೂ ಕೂಡ ಕೊಂಬನ್ನ ವರ್ಕೊಂಡಿದ್ದೀವಿ, ಪ್ಲೆಸೆಂಟು ಹೊರೆದು ಬಿಟ್ಟಿದ್ದೀನಿ ಆಗಲೇ.
ಇದ್ದಾರೆ ರಾಯ್ಕೋಟವನು ಇದ್ರಕ್ಕಾಗುವ ಕುಂದರಲ್ಲಿ ಸತ್ಯ
ಇದು ಹಂಗೆ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮಾಮು ಲಾಳ ಕಟ್ತವ್ರೆ.
ಮಾಡ್ತಾನೆ, ಆದ್ರೆ ಅಪ್ಪ ಏನೋ. ಮೊನ್ನೆ ಇದಕ್ಕೆ ಬಂದಿದ್ದಣ್ಣ, ಮೊನ್ನೆ ಒಂದು ಐದಾರು ತಿಂಗಳ ಮುಂಚೆ.
ಸರಿನಾ? ಹಾಗೆ ನೆಕ್ಸ್ಟು ಒರೆಯೋದನ್ನು ಆದಷ್ಟು ಕೊಂಬು ಮಾಡಬೇಕಾದ್ರೆ ಕೆಲವರು ಕೊಂಬು ಮಾಡೋ ವೀಡಿಯೋ ಕೇಳಿದ್ರಿ.
ಹಾಂ,
ಕಾರಣ ಏನು ಅಂತಂದರೆ ಮಾಡೋಕ್ಕೆ ಟೈಮು ಇರಲಿಲ್ಲ, ಆಮೇಲೆ ಯಾರೂ ಸಪೋರ್ಟ್ ಇರಲಿಲ್ಲ. ಇವತ್ತು ಬಂದಾಗ ಸಪೋರ್ಟ್ ಇದೆ.
ಅದೇ. ಹಾಂ
ಅದಕ್ಕೆ ಆದಷ್ಟು ಕೊಂಬನ್ನ ಈ ಗೆಡ್ಡೆನ ಜಾಸ್ತಿ ಬಿಡಿಸ್ಬೇಕು.
ಹಾಂ, ಅದೇ.
ಕೊಂಬು ಬೆಳವಣಿಗೆ ಆಗುತ್ತೆ, ಗೆಡ್ಡೆನ ಬಿಡಿಸಿದಷ್ಟು ಬೆಳವಣಿಗೆ ಅನ್ನೋದು ಜಾಸ್ತಿ ಬರುತ್ತೆ. ದಯವಿಟ್ಟು ಈ ಪಾರ್ಟ್ನ ಯಾರೂ ಸಣ್ಣ ಮಾಡಬೇಡಿ. ಯಾಕೆಂದರೆ ತುದಿನ ಸಣ್ಣ ಮಾಡಿಬಿಡೋದು, ಆಮೇಲೆ ತಿರ್ಗಾ ಹೋಗಿ ಹಣ ಪ್ಯಾಚ್ ಮಾಡಬೇಕು, ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಅನ್ನೋದು ಬೇಡ. ಆಲ್ಮೋಸ್ಟಲ್ಲೂ ಈ ಈ ನಾಲ್ಕು ಬೆಟ್ಟಷ್ಟಾಗಲ ಏನು ಜಾಗ ಇದೆಯೋ ಇದನ್ನು ನಾವು ಆದಷ್ಟು ಒರೆದು ನೀಟ್ ಮಾಡಿಕೊಂಡ್ರೆ ಕೊಂಬು ಬೇಗ ಬರ್ತದೆ. ತುದಿನ ಸ್ವಲ್ಪ ಡ್ರಾಪ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ತುದಿನ ಪೂರ್ತಿ ನಾವು ಒರೆದ್ಬಿಟ್ರೆ ಪೂರ್ತಿ ಸಣ್ಣ ಆಯಿತು ಅಂತಂದರೆ ನಾವು ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. ಹಾಗಾಗಿ ಆಲ್ಮೋಸ್ಟಲ್ಲಿ ನಾವು ಅದಕ್ಕೇ ಸ್ವಲ್ಪ ತುದಿ ಕಡೆಗೆ ಕುಡ್ಲನ್ನ ಕಮ್ಮಿ ಬಿಡ್ತೀವಿ. ಯಾಕೆ ಅಂತಂದರೆ ನನಗೆ ಹೇಳ್ಕೊಟ್ಟಿರೋದು ಬಂದು ನಮ್ಮ ಏನು ನಮ್ಮ ಮನೆ ಇವಾಗ ರಾಮನಗರ ಇದೆಯೋ ಅಲ್ಲಿ ಅರೇಹಳ್ಳಿ ಅಂತಿದ್ದಾರೆ. ನಮ್ಮ ಅರಳಿ ತಮ್ಮಣ್ಣ ಮಾವ ಅಂತಿದ್ರು, ಹ್ಞೂ ದೊಡ್ಡ ಎತ್ತುಕರ ಎಲ್ಲ ಜೋರಾಗಿ ಕಟ್ಟೋರು. ಅದೇ ಊರಲ್ಲಿ ಒಬ್ಬರು ಶಿವಲಿಂಗಣ್ಣ ತಾತ ಅಂತಿದ್ರು. ಇವಾಗ ಏನು ನಮ್ಮ ಕನ್ನಲ್ಲೇ ಕುಮಾರಣ್ಣ ಇದ್ದಾರೋ ಅವರಳಿಯ, ಅವರು ಮದುವೆ ಆಗಿರೋ ಊರು ಅರೇಹಳ್ಳಿ. ಆ ಅರೇಹಳ್ಳಿಲಿ ಒಬ್ಬರು ಶಿವಲಿಂಗಣ್ಣ ತಾತ ಅಂತಿದ್ರು. ಆ ತಾತ ನನಗೆ ಕೊಂಬೊರೆಯೋದನ್ನು ಹೇಳ್ಕೊಟ್ಟಿದ್ದು, ಮಗ ಹಿಂಗೆ ಒರಿಬೇಕು, ಈ ಥರ ಒರೆದ್ರೆ ಕರಿಗೆ ಕೊಂಬು ಚೆನ್ನಾಗಿ ಬರ್ತವೆ, ಈ ಥರನೇ ಬಿಡಬೇಕು ಕುಡ್ಲ ಅಂತ ಅವ್ರು ಹೇಳ್ಕೊಟ್ಟಿದ್ದು. ಪಾಪ ಇವತ್ತು ಅವರಿಲ್ಲ. ಇವತ್ತು ನಾನು ಕೆಲಸ ಕಲ್ತಿದ್ದೀನಿ ಮಾಡಿದ್ದೀನಿ ಅಂತಂದರೆ ಕೊಂಬು ಅವರಿಂದ ಒರೆಯೋದು ಕಲ್ತ ಮೇಲೆ ಮುರಿಯೋದು ಆರಾಮಾಗಿ ಕಲಿಬೋದು, ಈಸಿ. ಕೆಲವರೆಲ್ಲ ಹೊರದು ತಿರ್ಗಾ ಗಾಜನ್ನ ಯೂಸ್ ಮಾಡ್ತೀವಿ. ಗಾಜನ್ನ ಆದಷ್ಟು ಬುಡ ಬಿಡಿಸೋದಕ್ಕೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಕೊಂಬನ್ನ ಬೆಂಡ್ ತೆಗಿಯೋ ಕೆಲಸ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಣ್ಣಣ್ಣಂಗೆ ಮಾಡ್ಕೋಬೇಕು. ಆಲ್ಮೋಸ್ಟಲ್ಲೂ ಹೆಂಗೆ ಅಂತಂದರೆ ಸ್ವಲ್ಪ ಮೆತ್ತಗಿರ್ಬೇಕು, ಸ್ವಲ್ಪ ಗಟ್ಟಿ ಇರ್ತದೆ. ಅದನ್ನು ಲೆವೆಲ್ ಮಾಡ್ಕೊಂಡ್ರೆ ಒಂದು ಲೆವೆಲಾಗೆ ಕರೆಕ್ಟಾಗಿರುತ್ತೆ.
ಏಯ್ ಬಾರೋ.
ಈ ಥರ ನೈಸಾಗಿರೋ ಕೊಂಬಿಗೆ ಈ ಥರ ಫಸ್ಟು ಬಟ್ಟೆ ಹೊಡ್ಕೊತೀವಿ. ಕೆಲವರು ಕೆಲವು ಥರ ಬಟ್ಟೆ ಯೂಸ್ ಮಾಡ್ತಾರೆ. ಆಮೇಲೆ ಗಮ್ಮು ಅಷ್ಟೇ, ಕೆಲವರು ಕೊಂಬಿಗೆ ಹೊಟ್ಟೆ ಒಡೆದು ಪೂರ್ತಿಯಾಗಿ ಆಮೇಲೆ ಅದ್ರ ಮೇಲೆ ಸಣ್ಣದಾಗಿ ದಾರ ಸುತ್ತೀವಿ. ಅಂದರೆ ಕೆಲವರೆಲ್ಲ ಏನಂದರೆ ಈ ಮಂತ್ರವಾದಿ ದಾರ ಸುತ್ತಾರೆ, ಅರಿಶಿನ ಕಲರು, ಕೆಂಪು ಕಲರು, ಆ ಥರ ದಾರ ಸುತ್ತಾರೆ. ನಾವೆಲ್ಲ ಯಾವತ್ತೂ ಆ ಥರ ಮಂತ್ರವಾದಿ ದಾರ ಹೊಡೆಯಲ್ಲ. ಯಾಕೆ ಅಂದರೆ ಅದು ಸಪ್ಪೆ ದಾರ. ಸಪ್ಪೆ ದಾರನ ನಾನು ಎಷ್ಟೇ ಹೊಡೆದ್ರೂ ಕೊಂಬು ನಾನು ಅನ್ಕೊಂಡ್ರಂಗೆ ಬರಲ್ಲ. ಆ ಕಾರಣಕ್ಕೋಸ್ಕರ ನಾನೇನು ಮಾಡ್ತೀನಿ, ಟೊಮೊಟೊ ಕಟ್ಟಕ್ಕೆ ಯೂಸ್ ಮಾಡ್ತಾರಲ್ಲ ಸುತ್ತಲಿ ದಾರ, ಸಣ್ಣ ದಾರ, ಅದನ್ನೇ ಯೂಸ್ ಮಾಡ್ತೀನಿ ನಾನು ನೈಂಟಿ ಪರ್ಸೆಂಟು. ಅದಿಲ್ಲ ಅಂತಂದರೆ ನಮ್ಮ ಕಣ್ಣೂರಿನ ವೆಂಕಟೇಶಪ್ಪ, ಏನು ನಮ್ಮ ಒಂಥರ ಹೇಳ್ಬೇಕು ಅಂದರೆ ನಮ್ಮ ಹಳ್ಳಿಕಾರಿಗೆ ಒಂಥರ ಅವರು ಕಿಂಗಿದ್ದಂಗೆ ನಮಗೆ. ಯಾಕೆಂದರೆ ಕರುಗಳು ಅವರು ಒಂದು ಹುಲ್ಲೋರೆದು ದಾರ ಸುತ್ತ ಮಡಗಿರ್ತಾರೆ ಮನೆ ತಕ ಹೋದಾಗ. ಅವ್ರ ಕರುಗಳು ಕೊಂಬು ಮಾಡಕ್ ಹೋದಾಗ ಏನು ಕೇಳಲಿಲ್ಲ ಅಂದ್ರೂ ಫಸ್ಟೇ ಕೇಳ್ತಾರೆ, ಈ ದಾರ ಇದ್ದಾವೇನೋ ಅಂತ. ಇಲ್ಲ ಅಂತಂದ್ರೆ ಅವರು ವೈಟ್ ಕಲರ್ದು ಹುಲ್ಲಲ್ಲಿ ಬರುತ್ತಲ್ಲ ದಾರ, ಹುಲ್ಲಿಗೆ ರೋಲ್ ಮಾಡೋಕ್ಕೆ ಆ ದಾರನೆಲ್ಲ ಬಿಚ್ಚಿಟ್ಟಿರ್ತಾರೆ. ಆ ವೈಟ್ ದಾರ, ಗಟ್ಟಿ ದಾರನೇ ನಾನು ಹೊಡೆಯೋದು ಆಲ್ಮೋಸ್ಟ್ ಅಲ್ಲೂ. ಗಟ್ಟಿ ದಾರನ ಹೊಡೆದು ಇವ್ರ ಮನೇಲಿ ಇವ್ರದ್ದು ತರಕಾರಿ ಜೋರಾಗಿ ಬೆಳೆಯುವಂಥ ಒಂದು ಆಪ್ಷನ್ ಇರೋದ್ರಿಂದ ಇವ್ರ ಹತ್ರ ಟೊಮೊಟೊ ದಾರಗಳು ಯಥೇಚ್ಛವಾಗಿರ್ತವೆ. ಇರೋದ್ರಿಂದ ಆ ಟೊಮೊಟೊ ದಾರನೇ ಅದ್ರ ಪಕ್ಕ ಹಿಂಗೆ ದಾರನ ಪಕ್ಕ ಪಕ್ಕ ಇದು ಮಾಡ್ಕೊಂಡು ತೊಗೊಂಡೋದಾಗ ಏನಾಗುತ್ತೆ, ಎಲ್ಲೂ ಓಪನ್ ಆಗಲ್ಲ.
ಹ್ಞೂ
ಯಾಕೆಂದರೆ ಇಲ್ಲಾಂದರೆ ಕೊಂಬುಗಳು ನೈಂಟಿ ಅಣ್ಣ ಬಗ್ಸೋಣ ಕೆಳಗೆ, ಕೊಂಬು ನೈಂಟಿ ಪರ್ಸೆಂಟ್ ಏನಾಗ್ಬಿಡ್ತವೆ, ಪಟ್ಟಂತ ಮಧ್ಯದಲ್ಲಿ ಸೆಂಟ್ರಲ್ ಓಪನ್ ಆಗ್ಬಿಡೋದು, ಆ ಥರ ಕೆಲಸಗಳಾಗ್ತವೆ.
ಹ್ಞೂ
ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಆಮೇಲೆ ಆಮೇಲೆ ಎಲ್ರಿಗೂ ಇನ್ನೊಂದು ವಿಚಾರ ಏನಂತಂದರೆ, ನೀವು ದಾರ ಹೊಡಿತೀರಲ್ಲ, ಆಲ್ಮೋಸ್ಟ್ ಅಲ್ಲೂ ಬಟ್ಟೆನ ಪೂರ್ತಿ ಕೆಳಕಾದಂಗೆ ಹೊಡಿ.
ಹ್ಞೂ
ಯಾಕೆ ಅಂತಂದರೆ ಅದ್ರ ಮೇಲೆ ದಾರ ಕೂತ್ಕೊಂಡಾಗ ದಾರ ಕೊರಿಬಾರ್ದು. ಜೊತೆಗೆ ಇಲ್ಲಿ ಗಂಟ ದಾರ ಕೆಳಕ್ಕೆ ಏನು ಕೊಡಿತೀವಿ ಇಷ್ಟೊಂದು ಕೆಳಕ್ಕೆ ಅಂತಂದರೆ, ನೈಂಟಿ ಪರ್ಸೆಂಟು ತುಂಬ ಜನಗಳು ಮಾಡೋ ತಪ್ಪು ಏನು ಅಂದರೆ, ಇಲ್ಲಿಗೆ ಬಿಟ್ಬಿಡ್ತಾರೆ ದಾರ ಹೊಡೆಯೋದನ್ನು, ಬಟ್ಟೆನೂ ಅಲ್ಲಿಗೆ ಹೊಡಿತಾರೆ.
ಹ್ಞೂ.
ಆ ಪುಕ್ಕ ಎಲ್ಲಿ ಕಟ್ ಮಾಡಿರ್ತೀವಿ ಅದ್ರಿಂದ ಕೆಳಗೆ ಬರೋದೇ ಇಲ್ಲ. ಯಾತಕ್ಕೆ ನೀವು ಅಲ್ಲಿಂದ ಕೆಳಗೆ ಬರಬೇಕು ಅಂತಂದರೆ, ಹಿಂದೆಗಡಿಕೆ ದಬ್ಬೆ ಕಟ್ಟಿದಾಗ ಬಿಗ್ಗಿಯಾಗಿರೋ ದಾರದಲ್ಲಿ, ನಾವು ಟೈನ್ ದಾರದಲ್ಲಿ, ಸಣ್ಣ ದಾರದಲ್ಲಿ ಏನು ಸುತ್ತಲಿ ದಾರ ಅಂತೀವೋ ಅದ್ರಲ್ಲಿ ಕಟ್ಟಿದಾಗ ಅದು ಕೊರೆದು ಬಿಡ್ತದೆ. ತುಂಬ ಕಡೆ ನೋಡಿರ್ಬೋದು, ಕೊಂಬಾಡಾದ್ಮೇಲೆ ಬಿಚ್ಚಾದ್ಮೇಲೆ ಬುಡದಲ್ಲಿ ಗಂಟ್ನಂಗೆ ಕೊರೆದು ಬಿಟ್ಟಿರ್ತದೆ. ಹೊಸೂರ್ ಹತ್ರ ಬಂದಿರೋದು, ತಮಿಳ್ನಾಡು ಹೊಸೂರ್ ಹತ್ರ ಕೊಂಬಾಡಕ್ಕೆ ಅಂತ. ಇವತ್ತು ಗಣೇಶನ ಹಬ್ಬ ರಜಾ ಇತ್ತು, ಆ ರಜಾನ ಉಪಯೋಗಿಸ್ಕೊತಾ ಇದೀವಿ ಈ ಥರ ನಾವು. ಇಲ್ಲಿಗೆ ಬಂದಾದ್ಮೇಲೆ ಒಬ್ರು ಒಂದು ಇನ್ಸಿಡೆಂಟ್ ಯಾವ ಥರ ಅಂತಂದ್ರೆ, ಫೋನ್ ಬಂತು, ಹ್ಞೂ ಅಣ್ಣ ಯಾರು ಏನು ಅಂದಾಗ, ಅಣ್ಣ ನಾವು ಈ ಥರ ತಮಿಳ್ನಾಡಿಂದ ಈ ಥರ ನಿಮ್ಮ ಯೂಟ್ಯೂಬ್ ನೋಡಿ ಒಂದು ಜೊತೆ ಕರ ತಗೊಂಡಿದ್ವಿ ಹೆಣ್ಗರನ ಕಬ್ಬಾಳ್ ರೋಡಲ್ಲಿ ಅಂತಂದ್ರು. ಕಬ್ಬಾಳಲ್ಲಿ ಜೊತೆ ಮಾಡಿ ಕೊಟ್ಟಿದ್ದೆ. ಆ ಕರುಗಳು ಕೊಂಬು ಮಾಡಿ ಒಂದು ವಿಡಿಯೋ ಕೂಡ ಬಿಟ್ಟಿದ್ದೆ, ಚಿಕ್ಕ ಕರುಗಳು. ಆ ಕರುಗಳನ್ನ ಪರ್ಚೇಸ್ ಮಾಡಿರೋದು ನೋಡಿ ಇವ್ರೆ, ಒಂದು ಕೂತಿರೋರು ಪಾಪ ಅವರು ನಮ್ಮನ್ನ ಭೇಟಿ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ರು.
ನಾನು ನಿಮ್ಮನ್ನ ಭೇಟಿ ಮಾಡ್ತಾರ ತುಂಬಾ ಒಳ್ಳೇದಾಯ್ತು, ಬನ್ನಿ ನಮ್ಮ ಕರುಗ ಅದಕ್ಕೆ ಜೊತೆ ಮಾಡೋಣ ಇನ್ನೊಂದ್ ದಿನ ಅಂತ ಅನ್ಕೊಂಡಿದೀವಿ ಅಂತ. ತುಂಬಾ ಒಂದು ಖುಷಿ ಆಗ್ತಿದೆ. ಸುಮ್ಮನೆ ಎಲ್ಲರೂ ಬಂದು ಉಂಡೋ ತಿಂದೋ ಕೆಲಸ ಮಾಡ್ದೋ ಹೋದೋ ಅನ್ನೋ ಥರ ಇರ್ತದೆ. ನೋಡಿ, ನಾವು ಬಂದಿರೋದ್ರಿಂದ ಎಷ್ಟು ಜನ ಕೂತಿದ್ದಾರೆ ನೋಡಿ. ಇವರು ಇವ್ರಿಗೆ ಪೈಲ್ವಾನ್ರಂತೆ ಇವರು ಇವರು ಅವ್ರ ನೆಕ್ಸ್ಟ್ ಪೈಲ್ವಾನ್ರಿ ಇವರು. ಇವರಿಬ್ರು ಅಣ್ಣ ತಮ್ಮದಿರಂತೆ. ಇವರಿಬ್ರು ಪೈಲ್ವಾನ್ ಕೆಲ್ಸದಲ್ಲಿ ವಿನ್ ಆಗಿದ್ದಾರೆ. ಹಂಗಾಗಿ ಅದಕ್ಕೆ ತಿನ್ನಕ್ಕೋಸ್ಕರ ರೆಡಿಯಾಗಿ ಕೂತಿದ್ದಾರೆ, ಇನ್ನೇನಿಲ್ಲ ಬ್ಯಾಲೆನ್ಸ್. ನೋಡಿ ಇವರು ಇವ್ರನ್ನ ಯಾರದು ಸಿನಿಮಾದಲ್ಲಿ ಸ್ಟಂಟ್ ಮಾಸ್ಟರ್ನ ಮೀರ್ಸ್ಬೇಕು ಅಂತೇಳಿ ಬೈಕ್ನ ಸ್ಟಂಟ್ ಮಾಡಿ ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ ಒಂದ್ ಕಡೆಗೆ. ಅವ್ರನ್ನ ಆಪರೇಷನ್ ಮಾಡೋ ತರ ಮಾಡಿರೋದು ನೋಡಿ ಇವರು ಇವರು. ಕಾರಣ ಏನು ಅಂದ್ರೆ, ಏ ಸುಮ್ನೆ ರಾಣ ಯಾವಾಗ್ಲೂ ಟಾರ್ಚರ್ ಕೊಡ್ತೀನಿ, ಅದಕ್ಕೆ ಸರಿಯಾಗಿ ಮಾಡಿದೀನಿ ಅಂತಂದ್ರು. ಸರಿನಾ? ಹೆಂಗಿದೆ ನೋಡಿ, ಈ ತರ ಇರ್ಬೇಕು ಕೆಲಸ ಮಾಡುವಾಗ ಟೀಮು. ಬನ್ನಿ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋಣ. ನಾವ್ ಏನಕ್ಕೆ ಈ ತರ ಮಾಡ್ತೀವಿ ಅಂತಂದ್ರೆ, ಆಲ್ಮೋಸ್ಟ್ ಅಲ್ಲೂ ದಾರ ಹೊಡೆದು ಬಟ್ಟೆ ಹೊಡೆದು ದಾರ ಹೊಡೆದು ಚಂದಾಗಿ ಒಣಗದ್ಮೇಲೆ ಹಿಂದಕ್ಕೆ ದಬ್ಬೆ ಕಟ್ಟಿರ್ತೀವಿ ಫಸ್ಟೇನೆ. ಕಟ್ಬಿಟ್ಟು, ಯಾಕೆಂದ್ರೆ ಅರ್ಗೊಂಬನ್ನ ಬೆಂಡ್ ತೆಗಿಬೇಕು ಅಂದ್ರೆ ನಿಲ್ಸ್ಕೊಂಡಿದ್ದಂಗೆನೆ ರಿಂಗ್ ಸ್ಪಾನರ್ ಹಾಕಿ ಟಿ ಆಂಗಲ್ನ ಯೂಸ್ ಮಾಡಿ ತೆಗಿಯೋದ್ರಿಂದ ಕೊಂಬು ಬೇಗ ತುದಿ ಮುರಿದೋಯ್ತವೆ. ಆ ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಆ ಥರ ಹಾಕಲ್ಲ. ಇದು ಹಳಬರು ಎಲ್ಲರೂ ಮಾಡಿದ್ದಾರೆ, ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಅವರೆಲ್ಲ ಇವಾಗ ಅಪ್ಡೇಟ್ ಆಗಿದ್ದಾರೆ, ಈಸಿ ಆಗಿರೋ ಥರ. ನಮಗೆ ಅದು ಈಸಿ ಆಗಿರೋ ಥರ ಇಂಪಾರ್ಟೆಂಟ್ ಆಗೋದಕ್ಕಿಂತ ಕೆಲಸ ಇಂಪಾರ್ಟೆಂಟು. ಹಾಗಾಗಿ ಎಲ್ಲ ಕೂತ್ಕೋ ಬಾಣ, ಕೂತ್ಕೋ ಹಂಗೇನೆ. ಇಲ್ಲಿ ಮುಂದಕ್ಕೆ ಬಾ, ಇನ್ನ ಮುಂದಕ್ಕೆ ಬಾ, ಕೂತ್ಕೋ, ಕೆಳಗೆ ತಿಕ್ಕ ಹಾಕು. ನಾನು ಹೇಳೋದು ಕೇಳಿಸ್ಕೊಳ್ಳಿ, ಕೆಳಗೆ ಕೂತ್ಕೊ ಮನೆ.
ಹ್ಮ್
ಹಗ್ಗ ಉದ್ದಕ್ಕದ ಹೇಳ್ಕೊ. ಇಲ್ಲಿ ಇಲ್ಲಿ ಎಳಿಬೇಡಿ ಎಳಿಬೇಡಿ. ಹಗ್ಗನ ಯಾವತ್ತೂ ನಿಧಾನಕ್ಕೆ ಒಂದೇ ಸಮ ಎಳಿಬೇಕು.
ಹೇಳೋವಾಗ ಹೇಳಿರು.
ಹಿಂಗೆ ಹಿಂಗೆ ಅನ್ನೋದು, ಜರ್ಕೊಡಿಯೋದು ಎಲ್ಲ ಮಾಡಬಾರ್ದು, ಸರಿನಾ?
ಹ್ಮ್ ಅದು ಬೇಡ.
ನಿನ್ ಬಿಗಿಯಾಗಿ ಹಿಡ್ಕೊ,
ಲೈ
ಮಾಡಿಲ್ಲ ಹೇಳಿ.
ಹಿಡ್ಕೊಳ್ಳಿ ಕೈ ಇನ್ನ ಹಿಂದಕ್ಕೆ. ಹಾಂ, ಒಂದೇ ಚೂರು ಹಂಗೆ ಸ್ಮೂತಾಗಿ, ಇನ್ನೊಂಚೂರು ಇನ್ನೊಂಚೂರು ಇನ್ನೊಂಚೂರು
ಸ್ಮೂತಾಗಿ ಎಳಿತಾ ಇರೋಣ ಲೈಟಾಗಿ. ಅದ್ ಬಂದಾಗೆ ಎಳಿತಾ ಇರು.
ಹಾ, ಅದನ್ನ ಟೈಟ್ ಮಾಡಿಸ್ಕೊತಾನೆ ಅದನ್ನ.
ಇನ್ನೊಂಚೂರು ಇನ್ನೊಂಚೂರು.
ನೀನು ನೋಡಂಗೆ.
ಹಾಂ, ಹಂಗೆ ಬರಲಿ
ಹಂಗ.
ನೋಡಿ. ಈ ಥರ ಕೆಲಸ ಮಾಡಬೇಕು. ಮಾಡಿದಾಗ ನೀಟಾಗಿ ಬರ್ತದೆ. ಈ ಥರ ಮಾಡಿದಾಗ ಲೂಸ್ ಬಿಡೋಣ. ಹೊಡಕ ಬಾ, ಗಟ್ಟಿಯಾಗಿ ಅದರಿಸಿ. ಏ ಗಣೇಶ್ ನಮ್ದಲ್ಲಿ ಕಡುಬು ತಿನ್ಲಿವಾ? ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆಗೆ ಕೊಂಬರ್ದು ಬೆಂಡು ತೆಗೆದು ಕಳಿಸಿದ್ದೀವಿ. ಎಲ್ಲಿದು ಏನು ಅಂತ ಕಾಲಿಂದ ದೂರ ಹೋಗು, ದನಿನ ಕಾಲು ಕಾಣಬೇಕು. ಹಂಗೆ ಇವತ್ತು ನಮ್ಮ ರಾಮನಗರದಿಂದ ತುಂಬ ಹತ್ರ, ತಮಿಳ್ನಾಡು ಹತ್ರ ಹೊಸೂರು, ಇಲ್ಲೇ ಪಕ್ಕದಲ್ಲಿದ್ದಂಗೆ ಒಬ್ಬರು ನಮ್ಮ ಆತ್ಮೀಯ ಸ್ನೇಹಿತರು, ಹಳೆಹಳ್ಳಿ ಯುವ ರೈತ ಮಹೇಶ್ ಅಂತ. ಅವರು ತುಂಬ ದಿವಸದಿಂದ ಫೋನ್ ಮಾಡ್ತಿರು, ಅಣ್ಣ ನಮ್ಮ ಮಾಮಾರ ಮನೆಗೆ ಒಂದು ಜೊತೆ ಕರಾವೆ, ಯಾವ ಬಡತನದಲ್ಲವೆ, ಒಂದು ಜೊತೆ ಹಳ್ಳಿಕಾರು ದಯವಿಟ್ಟು ಮಾಡಿಕೊಡ್ಬೇಕು ಕೊಮ್ಮನ ಬಂದು ಅಂತ ಕೇಳೋರು. ನಾನು ಅಣ್ಣ ಇವತ್ತು ಮಾಡಿಸ್ತೀನಿ, ನಾಳೆ ಮಾಡ್ತೀನಿ, ಬರ್ತೀನಿ, ನಾಳೆ ನಾಡಿದ್ದು ಅಂತ ಹಿಂಗೆ ಕಾರಣಗಳು ಹೇಳ್ಕೊಂಡು ಸೊ ಬರೋಕ್ಕಾಗಿರಲಿಲ್ಲ. ಇವತ್ತು ಗೌರಿ ಗಣೇಶ ಹಬ್ಬ ಇದ್ದದ್ರಿಂದ ಒಂದಿನ ರಜೆ ಸಿಕ್ಕಿತ್ತು. ಸರಿ ಅಣ್ಣ ಬರ್ತೀನಿ ಅಂತೇಳಿ ಬಂದ್ವಿ. ಇವತ್ತು ಬನ್ನಿ, ಎಲ್ಲ ಕೆಲಸ ಮುಗ್ದಿದೆ, ನೈಂಟಿ ನೈನ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಎಲ್ಲ ಕೆಲಸ ಮುಗಿಸಿ ಇವತ್ತು ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಹೊಸಿ ಗಟ್ಟಿಯಾಗಿ ಮಾತಾಡ್ಬೇಕು ನೀವು, ಸರಿನಾ? ಏನು ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅಂತ. ಯಾವ ಊರವ್ರು ತಾವು?
ನಾವು ಎರೇಲಿ.
ಎರೆಹಳ್ಳಿ,
ಎಡಲಿ ಎಡಲಿ.
ಎರೇಲಿ, ಎರಪಳ್ಳಿ,
ಎಡಹಳ್ಳಿ,
ಹಾಂ, ಎಡ.
ಎರೇಲಾಗ.
ಎರಪಳ್ಳಿ ಅಂತ.
ಹಾಂ,
ಹಾಂ,
ಯಾವ ಊರ ಹತ್ರ ಬರೋದಿದು? ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರ್ತದೆ?
ಹೊಸೂರು ತಾಲೂಕು, ಕೃಷ್ಣಗಿರಿ ಜಿಲ್ಲೆ.
ಹೊಸೂರು ತಾಲೂಕು, ಜಿಲ್ಲೆ,
ಕೃಷ್ಣಗಿರಿ ಜಿಲ್ಲೆ, ಹೊಸೂರು ತಾಲೂಕು.
ಕೃಷ್ಣಗಿರಿ ತಾಲೂಕು.
ತಾಲೂಕು,
ಹಾಂ, ಹೊಸೂರು ತಾಲೂಕು.
ಅಂದರೆ ನೀವು ತಮಿಳ್ನಾಡು.
ತಮಿಳ್ನಾಡು.
ಹ್ಞೂ, ತಮಿಳ್ನಾಡು.
ತಮಿಳ್ನಾಡು, ಓಕೆ. ಈಗ ಈ ನಮ್ಮ ಹಳ್ಳಿಕಾರನ್ನ ನೀವು ತಮಿಳ್ನಾಡಲ್ಲಿ ತಂದು ಸಾಕ್ತಿದ್ದೀರಾ, ಏನು ಉದ್ದೇಶಕ್ಕೋಸ್ಕರ ತಂದು ಸಾಕ್ತಿದ್ದೀರಾ?
ಸೋಕಿಗೆ ವ್ಯವಸಾಯ ಮಾರಿ ಸೋಕಿಗೆ
ವ್ಯವಸಾಯ ಮಾಡಬೇಕು, ಸೋಕಿ ಮಾಡ್ಬೇಕು.
ಶೋಕಿನೂ ಮಾಡಬೇಕು, ವ್ಯವಸಾಯನೂ ಮಾಡಬೇಕು ಅಂತ ನಿಮ್ಮ ಒಂದು ಆಸೆ.
ವ್ಯವಸಾಯನೂ ಮಾಡಬೇಕು ಆಶೆ.
ಓಕೆ, ನೀವು ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರೋ?
ಹಾಂ, ಮಾಡ್ತಾಯಿದ್ದೀವಿ.
ಏನೇನು ವ್ಯವಸಾಯ ಮಾಡ್ತೀರಾ?
ಏನು ಗುಂಟೆ ಪಂಟೆ ನೇಗ್ಲು ತೋಟ
ರಾಗಿ ರಾಗಿ ಮಾಡ್ತೀರಿ, ಕಡಲೆಕಾಯಿ ಮಾಡ್ತೀರಿ, ತೋಟ ಬೆಳಿತೀರಿ, ತೋಟಗಳು ದಾಯ ಬಡಿಯೋದು ಅದು ಇದು
ಹ್ಞೂ,
ದಾಯ ಹೊರಿತೀರಿ, ಎಲ್ಲ ಮಾಡ್ತೀವಿ,
ಮಾಡ್ತೀರಿ.
ಎಲ್ಲ ಕೆಲಸ ಮಾಡ್ತೀರಾ.
ಎಲ್ಲ ಕೆಲಸ ಮಾಡ್ತೀವಿ.
ಓಕೆ, ಇದು ಎಷ್ಟು ಜೊತೆ ಕಟ್ಟಿರೋದು ನೀವು?
ನಾವು ಇದೇ ಫಸ್ಟ್ ಕಟ್ಟ ಎರಡು
ಫಸ್ಟ್ ನಾವು ಕಟ್ತಾ ಇದ್ರಿ ನಾ ಇಲ್ಲಿ ಫಸ್ಟ್ ಇದೆ.
ಮೊದಲು ಕಟ್ತಾ ಇದ್ರಿ, ಇವಾಗ ಬಿಟ್ಬಿಟ್ರಿ, ಈಗ ಶುರು ಮಾಡಿದ್ವಿ.
ಓಕೆ, ಹಾಗಾದರೆ ನಿಮ್ಮ ಉದ್ದೇಶ ವ್ಯವಸಾಯ ಮಾಡಬೇಕು, ಶೋಕಿ ಮಾಡಬೇಕು, ಹಳ್ಳಿಕಾರ್ ದನಗಳಲ್ಲಿ ಒಂದು ಉಳಿಸ್ಬೇಕು ಅಂತನ್ನೋ ಒಂದು ಆಸೆಗೋಸ್ಕರ ನೀವು ಮಾಡ್ತಾಯಿದ್ದೀರಾ.
ಇದು ದನ ಉಳಿಸ್ಬೇಕು. ಹ್ಞೂ,
ಓಕೆ, ಇಲ್ಲೆಲ್ಲ ಯಾವ ಜಾತ್ರೆಗಳು ನಡೀತದೆ?
ಇಲ್ಲಿ ಜಾತ್ರೆ ಯಾವ್ದಾರ ಎತ್ಕಲ್ ಜಾ ಎತ್ಕಲ್ ಜಾ ಪರ್ಸೆ ಅವಲಲ್ಲಿ ಪರ್ಸೆ ನಡೀತದೆ.
ಓಕೆ
ಅದು ಕರ್ನಾಟಕ ಸಪ್ಲಮ್ಮ ಪರ್ಸೆ ನಡೀತದೆ.
ಓಕೆ, ಅಂದರೆ ನೀವೇನೇ ಬಂದರೂ ಪರ್ಸೆಗೆ ಕರ್ನಾಟಕಕ್ಕೆ.
ಕರ್ನಾಟಕಕ್ಕೆ ಬರಬೇಕು. ನಮ್ಮ ಇದರಲ್ಲಿ ಒಂದು ಪರ್ಸೆ ಆಗ್ತದೆ. ಎತ್ತು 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 ಮ್ಯಾಗನೆ ಬಿಡ್ತಾರೆ, ನಮ್ಮ ಇದ್ರ ಇದು ಬಿಡ್ತಾರೆ, ಇದು ಜಲ್ಲಿಕಟ್ಟು
ಓಕೆ,
ಜಲ್ಲಿ
ಬಿಡ್ತಾರೆ.
ಜಲ್ಲಿಕಟ್ಟು ಟೈಫು, ಕೊಬ್ಬರಿ ಹೋರಿ ಟೈಫು ಆ ಥರ ಬಿಡ್ತಾರೆ.
ಹಾ, ಜಲ್ಲಿಕಟ್ಟು ಬಿಡ್ತಾರೆ. ಹಾ, ಹಂಗೆ ಬಿಡ್ತಾರೆ.
ಅದು ಬಿಟ್ಟರೆ ಬೇರೆ ಇದು ಮಾಡೋದಿಲ್ಲ.
ಬೇರೆ ಏನಿಲ್ಲ, ಏನು ಮಾಡೋದಿಲ್ಲ.
ಓಕೆ, ಇವಾಗ ನೀವು ಈ ಎತ್ತುಗಳನ್ನ ನೀವು ಯಾವಾಗ ತಂದಿದ್ದೀವು?
ನೀವು ತಂದೆ ಒಂದೂವರೆ ವರ್ಷ ಆಯ್ತಣ್ಣ, ಕರುಗಳಾಗ ತಗೊಂಡಿದ್ದೆವು, ತಗೊಂಡಿದ್ದೆ.
ಚಿಕ್ಕರ್ಗಳಲ್ಲಿ ತೊಗೊಂಡಿದ್ರಿ. ಇವಾಗ ಕೊಂಬಾಡಿಸಿದಿರಾ?
ಹ್ಞೂ,
ಏನು ಕಾರಣಕ್ಕೋಸ್ಕರ ನೀವು ಕೊಂಬಾಡಿಸಿದ್ದು?
ತುಂಬ ದನ ಸೋಕಿ ಕಾಣಲಿ ಅಂತ ಮಾಡ್ಸಿದ್ದಾನ.
ದನ ಶೋಕಿ ಕಾಣಲಿ ಅಂತ.
ಹಾಂ, ಸೋಕಿ ಕಾಣಲಿ ಅಂತ ಮಾಡ್ಸಿ.
ಓಕೆ, ಇವಾಗ ಹಳೆ ವೀಡಿಯೋ ಯಾವ ಥರ ಇದ್ದ ಕೊಂಬು ಅಂತೆಲ್ಲ ಫಸ್ಟೇ ವೀಡಿಯೋ ಮಾಡಿದ್ದೀನಿ, ಇದರಲ್ಲೇ ಇರುತ್ತೆ.
ಹ್ಞೂ, ಹೌದೌದು,
ಓಕೆ, ಇವಾಗ ನೀವು ಈಗ ನಿಮ್ಮಲ್ಲಿ ಜಾತ್ರೆಗಳಿಲ್ಲ ಆದರೂ ಕೂಡ ನೀವು ನಮ್ಮ ಕಡೆ ಬಂದು ಕರ್ನಾಟಕದಲ್ಲಿ ಎತ್ತುಗಳನ್ನು ಕರುಗಳನ್ನು ಚಿಕ್ಕವನ್ನ ತೊಗೊಬಂದು ಇಷ್ಟು ಬೆಳೆಸಿ ಈ ವ್ಯವಸಾಯ ಮಾಡಬೇಕು, ಅವಕ್ಕೆ ಕೆಲಸ ಕಲಿಸಿ ಎಲ್ಲ ಮಾಡ್ತೀರಲ್ಲ, ಹಾಗೊಂದು ವೇಳೆ ಯಾರಾದರೂ ಇಷ್ಟಪಟ್ಟು ಬಂದು ಬೇಕು ಅಂತ ಕೇಳಿದ್ರೆ ಏನು ಮಾಡ್ತೀರಾ?
ಕೊಡ್ತೀರಣ್ಣ, ಕೊಟ್ಟು ಬೇರೆ ತಗೊಂತೀವಿ.
ನಮ್ಮ ಮೊಬೈಲ್ ನಂಬರ್ ಹೇಳಪ್ಪ.
ನಂದ.
ಯಾರೇ ಬಂದರೂ ಕೊಡ್ತೀರಾ, ಏನು ತೊಂದರೆ ಇಲ್ಲ. ಅಣ್ಣ, ನಿಮ್ಮ ಕಡೆ ಎಲ್ಲ ಯಾವ ಥರ ತಿಂಡಿಗಳಾಗ್ತೀರಾ ಇವಕ್ಕೆ?
ಏನು ತೊಂದರೆ? ನಾವು ಒಂದು ಚಕ್ಕೆ ಬೀಸ, ರವೆ ಬೀಸ, ಕಡಲೆ ಒಟ್ಟು, ಹಿಂಡಿ ಸ್ವಲ್ಪ ಕೊಡ್ತೀರಿ.
ಹ್ಞೂ ಹ್ಞೂ ತಿಂಡಿ ಸ್ವಲ್ಪ ಕೊಡ್ತೀರಾ. ಈಗ ವ್ಯವಸಾಯ ಎಲ್ಲ ಮಾಡ್ತಾ ಇರೋದ್ರಿಂದ ನಿಮ್ಮ ಕಡೆ ಅತ್ಯೇಚ್ಛವಾಗಿ ಬೆಳೀತಕ್ಕಂಥ ಫಸಲು ಏನು ಫಸಲು ನಿಮ್ಮ ಕಡೆ?
ನಾವು ರಾಗಿ ಬೆಳೆ, ರಾಗಿ ಬೆಳೆನ ಸಾಮಾನ್ಯ ಚೆನ್ನಾಗಿ ಬೆಳೆದು ನಾವು ಜಾಸ್ತಿ ಬೆಳೆದೆ ಹುರುಳಿ ಆ ಥರನೇ.
ರಾಗಿನ ಜಾಸ್ತಿ ಬೆಳೀತೀರಾ ಆ ಥರ. ಓಕೆ, ಇವಾಗ ಓಕೆ ಇವಾಗ ಇಲ್ಲಿ ರಾಗಿ ಬೆಳೀತೀರಾ, ಎಲ್ಲ ವ್ಯವಸಾಯ ಮಾಡ್ತೀರಲ್ವಾ?
ಏನ
ಈಗ ಯಾವುದೇ ಒಂದು ಜಾತ್ರೆಗಳಿಲ್ಲ, ಇಲ್ಲಿ ತಿಂಡಿ ಕೊಡಬೇಕಾದಾಗ ನಿಮಗೆ ಕರ್ನಾಟಕ ತಿಂಡಿ ಇಲ್ಲಿ ಜಾಸ್ತಿ ಸಪ್ಲೈ ಆಗುತ್ತಾ? ನಿಮ್ಮ ಕಡೆ ಬೇರೆ ಥರ ತಿಂಡಿಗಳು?
ನಮ್ಮ ಕಡೆ ಬೇರೆ ತಿಂಡಿ ಸಪ್ಲೈ, ನಮ್ಮ ಕಡೆನೇ ಹಾಕೋದು ನಾವು, ಕರ್ನಾಟಕ ಕಡೆ ನಾವು ಹಾಕಲ್ಲ,
ಆ ಕಡೆ ತಿಂಡಿ ಏನು ಹಾಕಲ್ಲ, ಬಟ್ ಇಲ್ಲಿ ತಿಂಡಿ ಹಾಕಿದ್ರು ನಿಮಗೆ ಏನು ತೊಂದರೆ ಏನಿಲ್ಲ.
ತೊಂದರೆ ಆಗಲ್ಲ ನಾವು ಹಂಗ. ಏನ
ಓಕೆ ಓಕೆ ಅಣ್ಣ, ಇವಾಗ ನೀವು ಎಲ್ಲಿಗೆ ಹೋಗಿ ತರ್ತೀರಾ?
ಸಾಕು ಮಾತಾಡೋದು.
ನೀವು ದನಗಳು ಬೇಕು ಅಂದಾಗ
ನಾವು ಹಳ್ಳಿ ಮೇಲೆ ಮಾತಾಡ್ತೀವಿ, ತರ್ತೀವಿ.
ಹಳ್ಳಿ ಮೇಲೆ ಹೋಗಿ ತರ್ತೀರಾ, ತಂದು ಈ ಕಡೆಯವ್ರು ಯಾರೇ ಲೋಕಲ್ ಅವ್ರು ಬೇಕು ಅಂದರೂ ನೀವು ಕೊಡ್ತೀರಾ, ಏನೋ ಐನೂರು ಸಾವಿರ ಲಾಭ ಇಟ್ಕೊಂಡು ಕೊಡ್ತೀರಾ, ಯಾವುದೇ ಇದಿರಲ್ಲ, ಟೆನ್ಷನ್ ಇರಲ್ಲ ನಿಮಗೆ.
ಹಾಂ ಹಾಂ ಲಾಭ ಇಟ್ಕೊಂಡು ಕೊಡಿ. ಹಾಂ,
ಈಗ ಹಳ್ಳಿಗಳ ಮೇಲೆ ಹೋಗ್ತೀರಲ್ಲ, ನೀವು ಯಾವ ಕಡೆ ಹೋಗ್ತೀರಾ ಹಳ್ಳಿಗಳ ಕಡೆ ಹೋದಾಗ?
ಇತ್ತೆ ತಳಿ ಗಂಟ ಹೋಗ್ತೀರಿ.
ತಳಿಗಂಟ ಅಲ್ಲ, ಆ ಕಡೆ ನಮ್ಮ ಕರ್ನಾಟಕಕ್ಕೆ ಬಂದರೆ ಆ ಕಡೆ ಅಷ್ಟೇ,
ಹ್ಞೂ, ಕರ್ನಾಟಕಕ್ಕೆ ಹೋಗಲ್ಲ, ತಳಿ ಗಂಟ.
ಅದೇ ಮರಳು ಸರಿಗಟ್ಟ ಮರಳವಾಡಿ ಆಗ ಆನೆಕಲ್ಲೆಲ್ಲ ಓದ್ತಾರೆ ತಗೊಂಬಂತಾರೆ.
ಹ್ಞೂ,
ಆನೆಕಲ್ಲು ಮರಳವಾಡಿ ಅಷ್ಟುವರೆಗೂ ಹೋಗ್ತೀರಾ,
ಹಾಂ ಹ್ಞೂ
ಡಗ್ನಿಕೋಟೆ,
ಹೆಂಗ್ನಿಕೋಟೆವರೆಗೂ ಹೋಗ್ತೀರಾ. ಓಕೆ, ಇಲ್ಲೆಲ್ಲ ಬೀಜದೋರಿಗಳು ಬೇಕು ಅಂದರೆ ಕ್ರಾಸಿಂಗ್ಗೆ ಎಲ್ಲಿ ಹೋಗ್ತೀರಾ ನೀವು?
ಇಲ್ಲಿ ಈ ಕಡೆ ಡಗ್ನಿಕೋಟೆ ಏರಿಯಾನೇ.
ಇಲ್ಲಿ ಅಲ್ಲೆಲ್ಲ ಡೈನಿ ಕೊಟ್ಟನೆ ಹೋಗೋದು ನಾವು,
ನಿಂಗ್ನಿಕೋಟೆ ಅಲ್ಲಿ ಹೋದರೆ ನಿಮ್ಗೆ ಸಿಗುತ್ತೆ.
ಸಿಗತ್ತೆ.
ಓಕೆ, ನೋಡಿ ಸ್ನೇಹಿತರೆ, ಇದರಲ್ಲಿ ಯಾರಾದರೂ ಬೇಕು ಅಂತ ಕೇಳೋರಿಗೆ ಸುಳಿಗಳ ಬಗ್ಗೆ ಇಲ್ಲೇ ತೋರಿಸಿರ್ತೀನಿ. ಎರಡೇ ಡ್ರಾಪು, ಹಣೆ ಮೇಲಿರೋ ಸರಿ ಸುಳಿ ಕರೆಕ್ಟ್ ಇದೆ. ಹಾಗೆ ನೋಡ್ತಾ ಇರಿ, ಇದಕ್ಕೆ ಬಲಗಡಿಕೆ ಗುಂಡಿಗೆ ಸುಳಿ ಇದೆ ನೋಡಿ, ಕಾಣಿಸ್ತಾ ಇದೆ. ಯಾವುದೇ ತಪ್ಪಿನ ಭಾಗದಲ್ಲಿಲ್ಲ, ತಪ್ಪಿನ ಸುಳಿ ಇಲ್ಲ. ಹಂಗಾಗಿ ಕಾಲು ಕೂಡ ಕರೆಕ್ಟಾಗಿವೆ. ಇವತ್ತು ಲಾಳ ಕಟ್ಸಿದ್ರು ನಮ್ಮ ಮುಂದೆ ನೆನ್ನೆ, ಸರಿನಾ? ಹಂಗಾಗಿ ಒಂದು ಸ್ವಲ್ಪ ನಮ್ಮ ನೀರಿಗೆ ಇಲ್ಲಿ ಸ್ವಲ್ಪ ನೀರು ಗಟ್ಟಿ ಇರೋದ್ರಿಂದ ಸ್ವಲ್ಪ ಬಣ್ಣ ಕಮ್ಮಿ ಇದ್ದಾವೆ. ಬಟ್ ನಮ್ಮ ನೀರಿಗೆ ಅಂತ ಬಂದರೆ ಬಲಗೋಲಲ್ಲಿರೋದು ನೆಟ್ ವೈಟ್ ಆಗುತ್ತೆ, ಎಡಗೋಲಲ್ಲಿರೋದು ರೂಪಾಯಿ ಬಣ್ಣಕ್ಕೆ ಬರುತ್ತೆ. ಯಾವುದೇ ತಪ್ಪಿನ ಸುಳಿ ಇಲ್ಲ, ಎಲ್ಲ ಸುಳಿನೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಕ್ಲಿಯರ್ ಆಗಿವೆ. ಯಾಕಂದರೆ ಫಸ್ಟೇ ನೋಡಿದ್ದೀನಿ ನಾನು ಒಂದ್ಸರಿ, ಯಾಕಂದರೆ ಅದನ್ನು ಒಂದನ್ನು ನಾನು ತೋರಿಸ್ಲೇಬೇಕಲ್ವ, ಬಲಗಡಿಕೆ ಗುಂಡಿಗೆ ಸುಳಿ ಇದೆ ಅಂತ. ಹಾಗಾಗಿ ನೋಡ್ತಾ ಇರ್ಬೋದು, ಅದರಲ್ಲಿ ಒಂದು ಕರ ಹಸಿ ಉದ್ದಪ್ಪನ ಜಾಸ್ತಿ ತೋರುತ್ತೆ. ಬಲಗಡೆ ಇರೋ ಕರ ಬಂದು ಎರಡಲ್ಲಿ ಅಲ್ಲಿ ಬಿದ್ದಿದೆ, ಈ ಕಡೆ ಎಡಗಡೆ ಇರೋಕ್ಕೆಲ್ಲ ಇವಾಗ ಬಿದ್ದಿದೆ ಅಲ್ಲೂ. ಏನು ತೊಂದರೆ ಏನಿಲ್ಲ, ಯಾವುದೇ ತಪ್ಪೊಂದಾಗಲಿ ಇನ್ನೊಂದಾಗಲಿ ಇಲ್ಲ. ವಾಕಿಂಗ್ ಕೂಡ ಬಿಟ್ಟು ತೋರಿಸಿದ್ದೀವಿ. ಹಾಗೆ ಇನ್ನೊಬ್ಬ ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ಏನು ನಮ್ಮ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬಲ್ಲಿ ಚಾನಲ್ನ ನೋಡ್ತಿದ್ರು ತಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಹ್ಞೂ ಇನ್ಯಾರು ನಮ್ಮ
ಲಾಸ್ಟ್ ಒಂದು ಹದಿನಾರನೇ ತಾರೀಕು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಹುಟ್ಟುಹಬ್ಬದ ದಿನ ಹದಿನಾರನೇ ತಾರೀಕು ಏನು ನಾನು ಹುಟ್ಟುಹಬ್ಬ ಇತ್ತು ಆಗಸ್ಟ್ ಸಿಕ್ಸ್ಟೀನ್ತು.
ಇನ್ಯಾರು ನಮ್ಮ ಎಕ್ಕಿಟ್ಟ ಅನ್ನೋರ
ಹೋದ ವರ್ಷ
ಬೋರ್ದಿದೆ ಮೂರು ನಿಮಿಷದಿಂದ
ಏನು ಇದು ವರಮಹಾಲಕ್ಷ್ಮಿ ಹಬ್ಬ ಬಂದಿತ್ತು ಅಂತೇಳಿ ಯೂಟ್ಯೂಬ್ ಲಾಂಚ್ ಮಾಡಿದ್ದೆ.
ಸಾಮ್ರಾಜ್ಯ ಕೇಳ್ರ, ಸಾಮ್ರಾಜ್ಯ.
போதும் எல்லாரும் சொல்றாங்க.
ಹಂಗಾಗಿ ಅವತ್ತಿನ ದಿನ ಯೂಟ್ಯೂಬ್ ಲಾಂಚ್ ಮಾಡಿ ಒಂದು ವರ್ಷ ಆದಮೇಲೆ ಹತ್ತತ್ರ ಎರಡು ಸಾವಿರದ ಎಂಟುನೂರು ಜನ ಸಬ್ಸ್ಕ್ರೈಬರ್ ಆಗಿ ತುಂಬ ಒಂದು ಸಪೋರ್ಟ್ ಮಾಡಿದ್ರಿ, ತುಂಬ ಒಂದು ಖುಷಿ ಆಯಿತು. ಇವತ್ತು ರಾಮನಗರದಿಂದ ಇಷ್ಟು ದೂರಕ್ಕೆ ಬಂದು ಕೊಂಬಾಡ ಕಾರಣ ಏನು ಅಂದರೆ, ಹಳೆಹಳ್ಳಿ ಮಹೇಶಣ್ಣ ಅಂತಿದ್ದಾರೆ ಆನೇಕಲ್ ಹತ್ರ. ಅವರು ನನ್ನ ಆತ್ಮೀಯ ಸ್ನೇಹಿತರು. ಚಿಕ್ಕ ವಯಸ್ಸಲ್ಲೇ ಯುವ ರೈತ ಅನ್ನೋ ಒಂದು ಅವಾರ್ಡ್ನ ತೆಗೆದುಕೊಂಡಂಥ ವ್ಯಕ್ತಿ, ಎರಡು ಮೂರು ಅಟೆಂಪ್ಟು ಕಂಟಿನ್ಯೂಸ್ಲಿ. ಮತ್ತು ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ, ತುಂಬ ದಿನಪತ್ರಿಕೆಗಳ ಒಂದು ಅವಾರ್ಡ್ ಕೂಡ ಅವ್ರಿಗೆ ಲಭ್ಯ ಆಯಿತು. ಕಾರಣ ಇಷ್ಟೇ, ಒಬ್ಬ ಯೂತ್ ಓದ್ತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಓದಿನ ಜೊತೆಗೆ ತನ್ನ ಕೆಲಸ ಕಾರ್ಯಗಳನ್ನು, ನಮ್ಮ ರೈತರ ಕೆಲಸವನ್ನು ಮುಂದುವರಿಸ್ಕೊಂಡು ಯುವ ರೈತ ಅಂತ ಒಂದು ತೆಗೆದುಕೊಂಡಂಥ ವ್ಯಕ್ತಿ ನಮ್ಮ ಆತ್ಮೀಯ ಸ್ನೇಹಿತರು, ಅವರ ಮಾಮ ಅವರು ಇವರು. ಅವ್ರ ಕಡೆಯಿಂದ ಇವತ್ತು ಅವರು ಬಂದು ಇಲ್ಲ ಅಣ್ಣ ಲೋಕೇಶ್ ಅಣ್ಣ ಕೊಂಬು ಮಾಡಿಕೊಡ್ಲೇಬೇಕು ನೀವು ಅಂತ ತುಂಬ ಹಠ ಮಾಡಿದಾಗ ತುಂಬ ದಿನ ಬರೋಕ್ಕಾಗಿರಲಿಲ್ಲ, ತುಂಬ ಕಷ್ಟ ಆಗಿತ್ತು ನಮಗೂ. ಆ ಒಂದು ವೇಳೆ ಬಿಡುವು ಮಾಡ್ಕೊಂಡು ಇವತ್ತು ಗೌರಿ ಗಣೇಶ ಹಬ್ಬ ರಜಾ ಇದ್ದದ್ರಿಂದ ಬಂದಿದೆ. ಹಾಗೆ ಜೊತೆಗೆ ಇಲ್ಲೊಬ್ರು ಆತ್ಮೀಯ ಸ್ನೇಹಿತರು, ಅಣ್ಣ ಹೆಸರು ಮಹೇಶ್ ಅಂತ.
ಮಹೇಶ್ ಅಂತ ಹೇಳಿ ಅಣ್ಣ.
ಇವರು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಲಾಸ್ಟ್ ಟೈಮ್ ಚನ್ನಪಟ್ಟಣದಲ್ಲಿ ಒಂದು ಜೊತೆ ಕರುಗಳು ಕೊಟ್ಟಿದ್ದೆ. ಅಂದರೆ ಕೆಂಗಲ್ಲಲ್ಲಿ ಇದರಲ್ಲಿ ಕೂಟ ಮಾಡಿ ಕಬ್ಬಾಳಮ್ಮನ ಜಾತ್ರೆ ಒಳಗಡೆ ಚಿಕ್ಕ ಕರುಗಳನ್ನ ಕೆ ಇದು ಯಾವುದದು ಊರು ಯಾವ್ದಣ್ಣ, ಅಮ್ಮಳ್ಳಿ ದೊಡ್ಡಿ, ನಮ್ಮ ಪುಟ್ಟಣ್ಣರೂರು.
ಅಮ್ಮಳ್ಳಿ ದೊಡ್ಡಿ.
ಆ ಊರಿಗೆ ಒಂದು ಚಿಕ್ಕ ಚಿಕ್ಕ ಹುಡುಗರು, ಎಷ್ಟು ಉದ್ದ ಅಂದರೆ ಇಷ್ಟಿಷ್ಟೇ ಉದ್ದ ಚಿಕ್ಕ ಹುಡುಗರು. ಆ ವಿಡಿಯೋ ಕೂಡ ನಾನು ಕೊಂಬ್ ಮಾಡ್ಬಿಟ್ಟು ಹಾಕಿದ್ದೆ. ಆ ಕರುಗಳನ್ನು ಇವರೇ ಪರ್ಚೇಸ್ ಮಾಡಿರೋದು ತಮಿಳ್ನಾಡವರು. ಮೂಲತಃ ತಮಿಳ್ನಾಡವರು ಇಲ್ಲಿಂದ ನಮ್ಮ ಚಾನಲ್ನ ನೋಡಿ ಅಲ್ಲಿ ಬಂದು ತೊಂಬತ್ತು ಸಾವಿರ ಕರ ತಗೊಂಡು ಬಂದಿರೋದು ನಮಗೆ ತುಂಬ ಖುಷಿ ಆಯಿತು. ಇವತ್ತಿಲ್ಲೇ ಅನಿವಾರ್ಯವಾಗಿ ಬಂದು ಹಿಂಗೆ ಫೋನ್ ಮಾಡಿದ್ರು, ಅಣ್ಣ ನಿಮ್ಮ ನಂಬರ್ ಸಿಕ್ತು, ಈ ಥರ ತುಂಬ ಖುಷಿ ಆಯ್ತಣ್ಣ, ಕರುಗಳು ಚೆನ್ನಾಗಿ ಕೆಲಸ ಕಲ್ತಿದೆ, ಈ ಕಡೆ ಬಂದಾಗ ಬನ್ನಿ ಅಂದರು. ಎಲ್ಲಿ ಯಾವ ಊರು ಅಂತ ಕೇಳಿದಾಗ ಈ ಊರಿಗೆ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಅವ್ರ ಊರಿತ್ತು. ಕರೆದಾಗ ತುಂಬ ಒಂದು ಖುಷಿ ಆಯಿತು, ಬಂದರು, ಬಂದು ಮಾತಾಡಿ ಒಬ್ರು ಪರಿಚಯ ಆಯಿತು. ಅಣ್ಣ ಓಕೆ, ಇವಾಗ ನೀವು ಕೂಡ ಕರುಗಳನ್ನು ತಂದ್ರಿ, ನಿಮ್ಗೆ ಏನು ಅನ್ನಿಸ್ತಣ್ಣ?
ಅಣ್ಣ ಚ ತುಂಬ ಇಷ್ಟ ಆಯ್ತು ಅಣ್ಣ ನನಗೆ. Hallikar ಅಂದರೆ ನನಗೆ ಜಾಸ್ತಿ ಇಷ್ಟ. ಅದರಿಂದ ಎಷ್ಟು ದೂರನಾಗಲಿ ಅದರಿಂದ ಹೋಗಿ ತಗೊಂಬರ್ತೀವಿ.
ತೊಗೊಂಬರ್ತೀರಾ? ಓಕೆ, ಈಗ ಆ ಕರುಗಳು ಕೆಲಸ ಎಲ್ಲ ಕಲ್ತಿದಾವ? ಎಲ್ಲ ಕೆಲಸ
ಆರಾಮಾಗಿ ನೀವು ಟೈರ್ ಬಂಡಿ ಹೊಡಿತವೆ, ಕುಂಟೆ ಹೊಡಿತವೆ, ಎಲ್ಲ ಮಾಡಿ ಎಲ್ಲ ಕೆಲಸ.
ಎಲ್ಲ ಕೆಲಸ ಮಾಡ್ತಾರೆ. ಓಕೆ, ಯಾರಾದರೂ ಕೇಳಿದ್ರೆ ದಯವಿಟ್ಟು ಕೊಡಿ ಕರುಗಳ, ನೀವು ಕೂಡ ಕರುಗಳನ್ನ ಕೊಟ್ಟು ಇನ್ನೂ ಒಂದು ಜೊತೆ ಎಲ್ಲ ಎರಡು ಜೊತೆ ನೀವು ನಮ್ಮ ಕಡೆ ಬಂದು ತೊಗೊಂಬನ್ನಿ. ಇನ್ನೂ ಕಡಿಮೆಗೆ ಇರೋಂಥ ಕರುಗಳನ್ನ ರೈತರ ಮನೆಯಿಂದ ಕೂಟ ಮಾಡ್ಕೊಡ್ತೀನಿ, ತೊಗೊಂಬನ್ನಿ, ಒಂದು ಹೆಸರು ಮಾಡಿ, ಎಲ್ರಿಗೂ ಒಂದು ಹೆಸರಾಗಲಿ, ತುಂಬ ಒಂದು ಖುಷಿ ಆಗುತ್ತೆ. ಓಕೆ ಅಣ್ಣ, thank you ಅಣ್ಣ. ನಿಮಗೂ ಅಷ್ಟೇ ತುಂಬ ಧನ್ಯವಾದ. ಯಜಮಾನ್ರೆ ನೀವು ಅಷ್ಟೇ ಇನ್ನೊಂದ್ಸತಿ ಬಂದರೆ ನಮ್ಮ ರಾಮನಗರ ಕಡೆ ಬನ್ನಿ, ಇನ್ನೂ ಒಳ್ಳೊಳ್ಳೆ ಕರುಗಳು ದನಗಳು ಕೊಡ್ತೀನಿ, ತೊಗೊಂಬಂದು ಇಲ್ಲಿ ಸಾಕಿ.
ಹಾಂ ಹಾಂ ಹಾಂ
ಯಜಮಾನ್ರೆ ಎಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾ ಇವಾಗ ಒಂದು ಐದು ಜೊತೆ ನಮ್ಮೂರಲ್ಲಿ.
ಓಕೆ, ಈಗ ಎಷ್ಟು ಜೊತೆ ಇವೆ? ಐದು ಜೊತೆ.
ಹಾಂ, ನಮ್ಮದು ಒಂದು ಜೊತೆ.
ನಿಮ್ಮವು ಒಂದ್ ಜೊತೆ.
ಹಾಂ,
ಇದು ಒಂದೇ ಜೊತೆನಾ ಅಥವಾ ಬೇರೆ ಯಾವ್ದಾರು ಎರಡು ಮೂರು ಜೊತೆ?
ಬೇರೆ ಅವೇ ಇನ್ನ ಇವು ನಮ್ಮ ಇದು ಒಂದೇ ಜೊತೆನ.
ಹಂಗಾರೆ ಒಂದೇ ಒಂದೇ.
ಹಾಂ,
ಅದೇ ಹತ್ತಾಗಿದ್ದಾನೆ.
ಮದುವೆ ಹತ್ತು ನೋಡಿ ಸ್ನೇಹಿತರೆ, ಮದುವೆ ಹತ್ತು, ಆದ್ರೆ ಎತ್ತುಗಳು ಮಾತ್ರ ಒಂದೇ ಜೊತೆ.
ಹಾ ಅಲ್ಲ
ಹಾ, ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಹತ್ತು ಮದುವೆ ಮಾಡ್ಕೊಂಡು ಹತ್ತು ಜೊತೆ ಎತ್ ಕಟ್ಟಬೇಕು ನೀವು ಮುಂದಕ್ಕೆ.
ಹಾ
ಬರೀ ಹತ್ತು ಮದುವೆ ಮಾಡ್ಕೊಂಡ್ರೆ ಸಾಲದು ನೋಡಿ, ಇಲ್ಲಿ ಆಗ್ಲೇ ಹಾ ಹತ್ತು ಜೊತೆ ಇರಬೇಕು,
ಜೊತೆ ಇರಬೇಕು.
ವಾಯನರದಲ್ಲ ಡೀಸೆಲ್ போனா அங்கே போன வாங்கினார போட வாங்கினார அங்கே போன ಅವತ್ತಾನ ஒரு ಲೋಡ್ಗೆ
ಸರಿನಾ? ಮನೆಗೆ ಒಂದೊಂದು ಜೊತೆ ಅಂತ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಓಕೆ, thank you ಪಾ. ಓಕೆ ಅಣ್ಣ, thank you. ಎಲ್ಲ ಸ್ನೇಹಿತರುಗಳಿಗೂ ಕೂಡ ನಾನು ಕೇಳ್ಕೊಳ್ಳೋದಿಷ್ಟೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವು ನೋಡ್ತಕ್ಕಂಥ ವೀಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ಎಲ್ಲೂ ಅರ್ಧಕ್ಕೆ ಡ್ರಾಪ್ ಮಾಡಿ ವೀಡಿಯೋಗಳನ್ನ ನೋಡಬೇಡಿ. ಯಾಕೆಂದರೆ ನಾನು ಇಲ್ಲಿ ಪ್ರತಿಯೊಂದು ಕಡೆನೂ ಅವ್ರದ್ದೇ ಆದ ಒಂದು ಇದನ್ನು ನಾವು ಕ್ಯಾಚ್ ಮಾಡಿರ್ತೀವಿ. ಅವರ ಮೆಂಟಾಲಿಟಿ ಆಗ್ಬೋದು, ಅವ್ರು ಮೇಯಿಸ್ತಕ್ಕಂಥ ರೀತಿ ಆಗ್ಬೋದು, ಅವ್ರು ಸಾಕ್ತಕ್ಕಂಥ ರೀತಿಯಲ್ಲಿ ಏನು ಕೊರತೆ ಇದೆ, ಏನಿಲ್ಲ, ಯಾವ ಥರ ಫೆಸಿಲಿಟಿ ಇದೆ ಎಲ್ಲ ನೋಡ್ತಾ ಇರ್ತೀವಿ.
ಬಿಡು ಬಿಡು, ಅದೇನು ಮಾಡ ಏನು ಮಾಡ್ಬೇಡ, ಅದೇ ಏನಿಲ್ಲ. ಎಲ್ಲ ನಾವು ಇನ್ನು ಅದನ್ನ ಹಂಗೆ ಮಾಡಿ ಮಾಡಿ ಅದು ಫಸ್ಟ್ ಬಿಚ್ಚಾಕಿದ್ವಿ.
Okay, thank you.